ಎಲ್ಲರಿಗೂ ನಮಸ್ಕಾರ. Sathyapriya K G L six two one ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಾಗೂ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಇಂದು ಒಂದು ವಿಶೇಷವಾದ ಒಂದು ವಿಡಿಯೋ ತಮಗೆ ತಿಳಿಸಲು ನಾನು ಇಷ್ಟಪಡುತ್ತೇನೆ. ಹೌದು, ಈ ಒಂದು ಸಣ್ಣ ಹುಡುಗಿ ಎಷ್ಟು ಜ್ಞಾಪಕ ಶಕ್ತಿ, ಎಷ್ಟು ಮೆಮೊರಿ ಪವರ್, ಅಬ್ಬಬ್ಬಬ್ಬ, ಅವಳು ಹೇಳ್ತಾ ಇದ್ದರೆ ನಮಗೆ ಆಶ್ಚರ್ಯ ಆಗುತ್ತೆ. ಇಂಥ ಮಕ್ಕಳು ಆ ದೇವರು ವರ ಅಂತಲೇ ಹೇಳಬೇಕು. ಒಳ್ಳೆಯ ಹುಡುಗಿ. ಈ ಹುಡುಗಿ ಎಷ್ಟು ಜ್ಞಾಪಕ ಶಕ್ತಿ ಇದೆ ಎಂದರೆ ಇನ್ನೂರ ಇಪ್ಪತ್ತ್ನಾಲ್ಕು ವಿಧಾನಸಭಾ ಕ್ಷೇತ್ರದ ಹೆಸರುಗಳನ್ನು ಒಂದೇ ನಿಮಿಷದಲ್ಲಿ ಹೇಳುತ್ತಾಳೆ. ಅಬ್ಬಬ್ಬಬ್ಬ, ಅದೊಂದೇ ಅಲ್ಲ, ಅಂಬೇಡ್ಕರ್ ಅವರಿಗೆ ಎಷ್ಟು ಬಿರುದುಗಳಿವೆ ಅನ್ನೋದನ್ನು ಅವಳು ಒಂದೇ ನಿಮಿಷದಲ್ಲಿ ಹೇಳುತ್ತಾಳೆ. ಇಂತಹ ಅನೇಕ ವಿಷಯಗಳು, ಅನೇಕ ಅವಾರ್ಡ್ ತಗೊಂಡಿದ್ದಾಳೆ. ದೇಶದ, ರಾಜ್ಯದ ಹಾಗೂ ಇತರ ರಾಜ್ಯಗಳಿಗೂ ಹೋಗಿ ಇವಳು ಸುಮಾರು ಅವಾರ್ಡ್ ಪಡೆದಿದ್ದಾಳೆ. ಈ ಒಂದು ವಯಸ್ಸಿನಲ್ಲೇ ಇವಳಿಗೆ ಗೌರವ ಡಾಕ್ಟರೇಟ್ ಸಹ ಬಂದಿದೆ. ಹೌದು, ಇಂತಹ ಬುದ್ಧಿಶಕ್ತಿಯುಳ್ಳ ಒಂದು ಹುಡುಗಿಗೆ ನಾವು ನಮ್ಮ ಕೈಲಾದಷ್ಟು ಸಹಾಯ ಮಾಡಬಹುದು. ಆದ್ದರಿಂದ ನಾನು ಈ ಒಂದು ವಿಡಿಯೋವನ್ನು ತಾವು ಎಲ್ಲರೂ ನೋಡಬೇಕು ಎಂಬುದು ನನ್ನ ಒಂದು ಇಚ್ಛೆ. ಬನ್ನಿ, ಈ ಹುಡುಗಿಯ ಅಪಾರವಾದ ಜ್ಞಾನವನ್ನು ನೀವು ಕಣ್ಣಿಂದ ಹಾಗೂ ಕಿವಿಯಿಂದ ಕೇಳಿ ಬನ್ನಿ ನೋಡೋಣ.
ಸ್ನೇಹಿತರೆ ನಮಸ್ತೆ, ನಾನು ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಮಾತಾಡ್ತಾ ಇದ್ದೀನಿ. ಇಂದು ನಾನು ಇಲ್ಲಿ ಮಲ್ಲೇಶ್ವರಂ ಹತ್ರ ಬಂದಿದ್ದೆ, ಅಮ್ಮಣ್ಣಿ ಕಾಲೇಜ್ ಪಕ್ಕದಲ್ಲಿ. ಈ ಹುಡುಗಿ ಸಿಕ್ಳು, ಹಂಗೆ ಅವ್ರಮ್ಮ ಮಾತಾಡ್ಸಿದ್ರು. ಆ ಈ ಹುಡುಗಿ ಬಂದ್ಬಿಟ್ಟು ತುಂಬಾ ಡಿಫ್ರೆಂಟ್ ಪ್ರತಿಭೆ, ಅಂದ್ರೆ ಸುಮಾರು ಅವಾರ್ಡ್ ತಗೊಂಡಿದ್ದಾರೆ. ಸುಮಾರು ಅವಾರ್ಡು ಈ ಚಿಕ್ಕ ವಯಸ್ಸಿಗೆ ಗೌರವ ಡಾಕ್ಟರೇಟ್ ಕೂಡ ಬಂದಿದೆ. ಬಹಳ ಸಂತೋಷ ಆಗುತ್ತೆ. ಏನ್ ಸ್ಪೆಷಾಲಿಟಿ ಅಂತ ಫುಲ್ ನೋಡಿ ಮಿಸ್ ಮಾಡ್ಕೋಬೇಡಿ. ಆ ನಿನ್ ಹೆಸರೇನು?
ನನ್ನ ಹೆಸರು ಡಾಕ್ಟರ್ ಭವಾನಿ.
ಇವಾಗ ಡಾಕ್ಟ್ರಾ? ಹ್ಮ್, ಓಕೆ. ಯಾವೂರು?
ತಿಪಟೂರು, ಮೂಲತಃ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ನನ್ನಿನಕೆರೆ.
Okay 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 okay.
ಈಗ ಎಲ್ಲಿದ್ದೀರಾ ಅಂತ ಹೇಳಿ.
ಈಗ ಬೆಂಗಳೂರಲ್ಲಿ ಹೆಗ್ನಳ್ಳಿಲಿದ್ದೀವಿ.
ಹಾ, Okay okay okay. ಇವ್ರು ಯಾರು?
ನಮ್ಮಮ್ಮ.
ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ರೇಖಾ ಅಂತ ಸರ್.
ರೇಖಾ ಅವರು. ಓಕೆ. ಆ ಈ ಮಗುದು ಏನು ಒಂದು ಟ್ಯಾಲೆಂಟ್ ಅಂದ್ರೆ, ದಯವಿಟ್ಟು ಯಾರ್ಯಾರು ನೋಡಿ ದಯವಿಟ್ಟು ಪ್ರತಿಯೊಬ್ರು ಶೇರ್ ಮಾಡಿ. ಯಾಕೆಂದ್ರೆ ಒಂದು ಆ ಹುಡುಗಿ ಟ್ಯಾಲೆಂಟ್ಗೆ ಒಂದ್ ಬೆಲೆ ಅಷ್ಟೇ. ಯಾವ್ದಾವ್ದೋ ವಿಡಿಯೋ ಶೇರ್ ಮಾಡೋ ಬದಲು ಇಂಥದ್ ಮಾಡಿದ್ರೆ ಈ ಹುಡುಗಿಗೂ ಒಂದ್ ಎಲ್ಲ ಒಂದ್ ಯಾರೋ ಒಬ್ರು ನೋಡ್ತಾರೆ, ಒಂದು ಲೈಫ್ ಸಿಗ್ಬೋದು, ಏನಾದ್ರು ಒಂದ್ ಆಗ್ಬೋದು ಅಲ್ವಾ? ದಯವಿಟ್ಟು ಪ್ರತಿಯೊಬ್ರು ಶೇರ್ ಮಾಡಿ, ಮತ್ತೊಬ್ಬರಿಗೆ ಸ್ಫೂರ್ತಿ ಆಗ್ಲಿ. ಯಾಕಂದ್ರೆ ಈ ತರ ಮಗು ಸಿಗೋದು ನನಗೊತ್ತಿರೋ ಮಟ್ಟಿಗೆ ಒಂದ್ ಹತ್ತು ಲಕ್ಷಕ್ಕೊಂದು, ಹತ್ತು ಲಕ್ಷಕ್ಕೊಂದು, ಐವತ್ತು ಲಕ್ಷಕ್ಕೊಂದು ಮಗು. ಅಷ್ಟು ಒಂದು ಮೆಮೊರಿ ಪವರ್ ಇರೋ ಒಂದು ಟ್ಯಾಲೆಂಟ್ ಮಗು ಇದು. ಆ ಏನ್ ಮಾಡ್ತೀಯ ನೀನು?
ನಾನು ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಹೆಸರು, ಧೃತರಾಷ್ಟ್ರ ನಾಂಜ ಮಕ್ಕಳ ಹೆಸರು, ಶ್ರೀರಾಮಚಂದ್ರ ವಂಶವೃಕ್ಷ, ಆಮೇಲೆ ಆ, Fifty three chemical formula, one hundred eighteen periodic table, ಮತ್ತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆರಡು ಬಿರುದುಗಳು, ಮತ್ತೆ ಪುರಾತನ ಕಾಲದಲ್ಲಿ ಇದ್ದಂತ ಅರವತ್ನಾಲ್ಕು ವಿದ್ಯೆಗಳು. ನಿಮ್ಗೆಲ್ಲ ಗೊತ್ತಿರೋದು ಕೋಟಿ ದಶಕೋಟಿ. ನಾನು ಒಂದರ ಮುಂದೆ ತೊಂಬತ್ತಾರು ಶೂನ್ಯವನ್ನು ಹಾಕಿದರೆ ಅದನ್ನು ದಶ ಎಂದು ಕರೀತಾರೆ. ಅಲ್ಲಿವರೆಗೆ ಹೇಳ್ತೀನಿ.
ಮಾತ್ ಮುಗೀತಾ? ಅಷ್ಟೇ ಮಾತ್ ಮುಗೀತಾ? ಏನ್ ಹಿಂಗ್ ಮಾತಾಡ್ತೀವಿ ಅಂತ ಅಷ್ಟೇಗೆ. ಸ್ನೇಹಿತರೆ, ಇವಾಗ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದ ಹೆಸರನ್ನ ಒಂದು ನಿಮಿಷದಲ್ಲಿ ಹೇಳ್ತಾರಂತೆ. ಓಕೆ, ಹೇಳ್ತೀಯಾ? ಕೇಳೋಣ. Okay, first.
Nippani, Chikkodi, Shiggaon, Athani, Kagwad, Kudachi, Raybag, Hukkeri, Arabhavi, Gokak, Yamakandi, Maradi, Belagavi Uttara, Belagavi Dakshina, Belagavi Gramin, Khanapur, Kittur, Bailhongal, Savadatti, Yellapur, Ramdurg, Mudhol, Teradal, Jamkhandi, Bilagi, Badami, Bagalkot, Hungund, Muddebihal, Basavana Bagewadi, Devarapuri, Babaleshwar, Vijapura Nagar, Nagathana, Indi, Sindagi, Afzalpur, Jevargi, Surapura, Shahapur, Yadgir, Gundkal, Chittapur, Sedam, Chincholi, Kalaburagi ಗ್ರಾಮಾಂತರ, ಕಲಬುರಗಿ ದಕ್ಷಿಣ, ಕಲಬುರಗಿ ಉತ್ತರ, ಆಳಂದ, ಬಸವಕಲ್ಯಾಣ, ಅಬಾದ್, ಬೀದರ್ ದಕ್ಷಿಣ, ಬೀದರ್, ಭಾಲ್ಕಿ, ಔರಾ, ರಾಯಚೂರು ಗ್ರಾಮೀಣ, ರಾಯಚೂರು, ಮಾನ್ವಿ, ದೇವದುರ್ಗ, ಲಿಂಗಸ್ಗೂರು, ಸಿಂಧನೂರು, ಮಸ್ಕಿ, ಕುಷ್ಟಗಿ, ಗಂಗಾವತಿ, ಗಂಗಾವತಿ, ಯಲಬುರ್ಗಾ, ಕೊಪ್ಪಳ, ಶಾಟಿ, ಗದಗ, ರೋಣ, ನರಗುಂದ, ನವಲಗುಂದ, ಕುಂದಗೋಳ, ಧಾರವಾಡ, ಹುಬ್ಬಳ್ಳಿ, ಧಾರಪುರ, ಹುಬ್ಬಳ್ಳಿ ಧಾರವಾಡ, ಹುಬ್ಬಳ್ಳಿ ಧಾರವಾಡ ಪಶ್ಚಿಮ, ಕಲಘಟಗಿ, ಹಳಿಯಾಳ, ಕಾರವಾರ, ಕುಮಟಾ, ಭಟ್ಕಳ, ಶಿರಸಿ, ಯಲ್ಲಾಪುರ, ಹಾನಗಲ್, ಶಿಗ್ಗಾ, ಹಾವೇರಿ, ಬ್ಯಾಡಗಿ, ಹಿರೇಕೆರೂರು, ರಾಣೆಬೆನ್ನೂರು, ಹೂವಿನಹಡಗಲಿ, ಬೊಮ್ಮನಹಳ್ಳಿ, ವಿಜಯನಗರ, ಕಂಪ್ಲಿ, ಸೊಗಪ್ಪ, ಬಳ್ಳಾರಿ, ಬಳ್ಳಾರಿನಗರ, ಸಂಡುಕುಲಿಗೆ, ಮೊಳಕಾಲ್ಮೂರು, ಚಳ್ಳಕೆರೆ, ಚಿತ್ರನಗರ, ಹಿರಿಯೂರು, ಹೊಸದುರ್ಗ, ಹೊಳಲ್ಕೆರೆ, ಜಗಳೂರು, ಹರಪನಹಳ್ಳಿ, ಹರಿಹರ, ದಾವಣಗೆರೆ, ದಾವಣಗೆರೆ, ಮೈಕೊಂಡ, ಚನ್ನಗಿರಿ, ಹೊನ್ನಾಳಿ, ಶಿವಮೊಗ್ಗ, ಗ್ರಾಮಾಂತರ, ಭದ್ರಾವತಿ, ಶಿವಮೊಗ್ಗ, ತೀರ್ಥಹಳ್ಳಿ, ಶಿಕಾರಿಪುರ, ಸೊರಬ, ಸಾಗರ, ಬೈಂದೂರು, ಕುಂದಾಪುರ, ಉಡುಪಿ, ಕಾಪು, ಕಾರ್ಕಳ, ಶೃಂಗೇರಿ, ಮೂಡಿಗೆರೆ, ಚಿಕ್ಕಮಗಳೂರು, ತರೀಕೆರೆ, ಕಡೂರು, ಚಿಕ್ಕನಾಯಕನಹಳ್ಳಿ, ತಿಪಟೂರು, ತುರುವೇಕೆರೆ, ಕುಣಿಗಲ್, ತುಮಕೂರು, ತುಮಕೂರು ಗ್ರಾಮಾಂತರ, ಕೊರಟಗೆರೆ, ಗುಬ್ಬಿ, ಸಿರಾ, ಪಾವಗಡ, ಮಧುಗಿರಿ, ಗೌರಿಬಿದನೂರು, ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ, ಸಿಡ್ಲಘಟ್ಟ, ಚಿಂತಾಮಣಿ, ಶ್ರೀನಿವಾಸಪುರ, ಮುಳಬಾಗಿಲು, ಕೆಜಿ, ಬಂಗಾರಪೇಟೆ, ಕೋಲಾರ, ಮಾಲೂರು, ಯಲಹಂಕ, ಕೆಆರ್ಪುರಂ, ಬ್ಯಾಟರಾಯನಪುರ, ಯಶವಂತಪುರ, ದಾಸರಹಳ್ಳಿ, ಮಹಾಲಕ್ಷ್ಮಿ, ಮಲ್ಲೇಶ್ವರಂ, ಹೆಬ್ಬಾಳ, ಪುಲಕೇಶಿನಗರ, ಶರವಣನಗರ, ಶಿವರಾಮನಗರ, ಶಿವಾಜಿನಗರ, ಶಾಂತಿನಗರ, ಗಾಂಧಿ, ರಾಜಾಜಿನಗರ, ಗೋವಂತ, ರಾಜನಗರ, ವಿಜಯನಗರ, ಚಾಮರಾಜಪೇಟೆ, ಚಿಕ್ಕಪೇಟೆ, ಬಸವನಗುಡಿ, ಪದ್ಮನಾಭನಗರ, ಬಿಟಿಎಂ, ಮಧುಪುರ, ಬೊಮ್ಮನಹಳ್ಳಿ, ಬೆಂಗಳೂರು ದಕ್ಷಿಣ, ಆನೇಕಲ್, ಹೊಸಕೋಟೆ, ದೇವನಹಳ್ಳಿ, ದೊಡ್ಡಬಳ್ಳಾಪುರ, ನೆಲಮಂಗಲ, ಮಾಗಡಿ, ರಾಮನಗರ, ಕನಕಪುರ, ಚನ್ನಪಟ್ಟಣ, ಮಳವಳ್ಳಿ, ಮದ್ದೂರು, ಮೇಲ್ಕೋಟೆ, ಮಂಡ್ಯ, ಶಂಕರಪಟ್ಟಣ, ನಾಗಮಂಗಲ, ಕೆಆರ್ಪೇಟೆ, ಶಾಂಗ್ಲ, ಅರಸೀಕೆರೆ, ಬೇಲೂರು, ಹಾಸನ, ಹೊಸಪುರ, ಅರಕಲಗೂಡು, ಸಕಲೇಶಪುರ, ಬೆಳ್ತಂಗಡಿ, ಮೂಡುಬಿದಿರೆ, ಮಂಗಳೂರು ನಗರ, ಮಂಗಳೂರು ನಗರ ದಕ್ಷಿಣ, ಮಂಗಳೂರು, ಬಂಟ್ವಾಳ, ಪುತ್ತೂರು, ಸುಳ್ಯ, ಮಡಿಕೇರಿ, ವಿರಾಜಪೇಟೆ, ಪಿರಿಯಾಪಟ್ಟಣ, ಕೃಷ್ಣರಾಜ, ಹುಣಸೂರು, ಹೆಗ್ಗಡದೇವನಕೋಟೆ, ನಂಜನಗೂಡು, ಚಾಮುಂಡೇಶ್ವರಿ, ಕೃಷ್ಣರಾಜ, ಚಾಮರಾಜ, ನರಸಿಂಹರಾಜ, ನರಸಿಂಹಪುರ, ಚಾಮರಾಜನಗರ, ಹನೂರು, ಕೊಳ್ಳೇಗಾಲ, ಗುಂಡ್ಲುಪೇಟೆ, ರಾಜರಾಜೇಶ್ವರಿ ನಗರ, ಜಯನಗರ.
Oh super, oh my god, ನೀ ಇಷ್ಟು ದಿನ ಎಲ್ಲಿದ್ದಮ್ಮ ನೀನು? ಯಪ್ಪ ದೇವ್ರೇ. ಸ್ನೇಹಿತರೆ ನೋಡ್ರಿ, ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳನ್ನ ಒಂದು ಸ್ವಲ್ಪನೂ ಸ್ಲಿಪ್ ಆಗದೆ ಫಾಸ್ಟ್ ಆಗಿ ಹೇಳಿದ್ರು. ಮತ್ತೊಮ್ಮೆ ನನ್ ಕಡೆಯಿಂದ ಒಂದು ಜೋರ ಚಪ್ಪಾಳೆ, ನಿಮ್ ಕಡೆಯಿಂದ ಒಂದು ಜೋರ ಚಪ್ಪಾಳೆ ಬರ್ಲಿ. ಹಾಗೆ ಯಾವ್ದಾದ್ರು ವಿಡಿಯೋ ಶೇರ್ ಮಾಡಬಹುದು, ಇಂಥವ್ರನ್ನ ಶೇರ್ ಮಾಡೋಣ, ಇಂಥವ್ರನ್ನ ಬೆಳೆಸೋಣ, ಇಂಥ ಮಕ್ಕಳು ಗೊತ್ತಾಗ್ಬೇಕು ಎಷ್ಟೋ ಜನಕ್ಕೆ. ನಿನಗೆ ಎಲ್ಲೆಲ್ಲಿ ಬಂದಿದ್ದೆ ಅವಾರ್ಡ್ ಎಲ್ಲ?
ಆ, ನಂಗೆ ನೂರ ಐವತ್ತಕ್ಕಿಂತ ಹೆಚ್ಚು ಅವಾರ್ಡ್ಸ್ ಬಂದಿದೆ, ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಸ್ಟೇಜ್ಗಳನ್ನ ಹತ್ತಿದ್ದೀನಿ. ಆ ನಂಗೆ ತಮಿಳ್ನಾಡು ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್ ಕೂಡ ಬಂದಿದೆ. ಮತ್ತೆ ನ- ಮತ್ತೆ ಸಿ ಎಂ ಬಸವರಾಜ್ ಬೊಮ್ಮಾಯಿ ತಾತನಿಂದ ಕಿತ್ತೂರಾಣಿ ಚೆನ್ನಮ್ಮ ಮ- ಪ್ರತಿಮೆ ತಗೊಂಡಿದ್ದೀನಿ. ಆಮೇಲೆ ಗವರ್ಮೆಂಟ್ ಇಂದ ಕೆಳದಿ ಚೆನ್ನಮ್ಮ ಅವಾರ್ಡ್ ತಗೊಂಡಿದ್ದೀನಿ. ಆ, ಮತ್ತೆ Karnataka Achievers Book of Record ಆಗಿದೆ, ವರ್ಲ್ಡ್ ರೆಕಾರ್ಡ್ ಆಗಿದೆ, ನ್ಯಾಷನಲ್ ರೆಕಾರ್ಡ್ ಆಗಿದೆ, ಮಲ್ಟಿಪಲ್ ರೆಕಾರ್ಡ್ ಆಗಿದೆ, ಸೂಪರ್ ಅಚೀವರ್ಸ್ ರೆಕಾರ್ಡ್ ಆಗಿದೆ. ಆ, ಆಮೇಲೆ ರಾಜ್ಯ ಮತ್ತು ರಾ- ರಾಷ್ಟ್ರ ಮಟ್ಟದ ಆ, ಪ್ರಶಸ್ತಿ ವಿಜೇತೆ.
ಓಕೆ, ಸೂಪರ್, ಬಹಳ ಖುಷಿ ಆಗತ್ತಮ್ಮ. ಅಮ್ಮ, ಒಂದ್ ಮಾತು ಹೇಳ್ತೀನಿ ಕೇಳಿ. ನಿಮ್ಮ ಹೆಸರೇನ್ರಿ?
ರೇಖಾ.
ರೇಖಾ ಅವ್ರೆ, ಒಳ್ಳೆ ಮಗಳು ಜನ್ಮ ಕೊಟ್ಟಿದ್ದೀರಾ. ಯಾಕಂದ್ರೆ ಜೀವನ ಸಾಧನೆ ಅಂದ್ರೆ ಏನ್ ಗೊತ್ತಾ? ಎಷ್ಟು ಜನ ಅನ್ಕೊಂಡ್ಬಿಟ್ಟಿದ್ದಾರೆ, ಆ ನಾಲ್ಕು ಕೈ ತುಂಬಾ ಉಂಗುರಗಳು ಹಾಕೊಳೋದು, ಚೈನ್ಗಳು ಹಾಕೊಳೋದು, ದೊಡ್ಡ ಮನೆ ಕಟ್ಟೋದು, ಫಾರ್ಚುನರ್ ಕಾರ್ ತಗೊಳೋದು, ಅದು ಸಾಧನೆ ಅಂತ. ತನ್ನ ಮಗಳು ತನ್ನ ಮಗ, ತನ್ನ ಮಗಳು ತನ್ನ ಮಗ, ತಾಯಿ ನನ್ನ ಹೊಟ್ಟೆಲ್ ಹುಟ್ಟಿದ್ದಕ್ಕೂ ಸಾರ್ಥಕ ಅಂತ ಯಾವತ್ತು ಅನ್ಕೊಂತಾರೆ, ಅದು ನಿಜವಾದ ಸಾಧನೆ ಅಂದ್ರೆ.
ಹೌದು
ಇವಾಗ ಇಂಥ ಮಗಳು ಹುಟ್ಟಿದ್ದಕ್ಕೆ ನಿಮಗೆ ಸಾರ್ಥಕತೆ ಇದೆಯಾ?
ಸರ್, ನಂಗೆ ಅವಳಿಗೆ ಆಸ್ತಿ ಮಾಡಕ್ಕೆ ಅಂತಸ್ ಮಾಡಕ್ಕೆ ಇಷ್ಟ ಇಲ್ಲ ಸರ್. ಅವಳನ್ನೇ ದೇಶಕ್ಕೆ ಆಸ್ತಿ ಮಾಡ್ಬೇಕನ್ನೋದು ನನ್ನ ಕನಸು ಸರ್.
ಹ್ಮ್ ಒಳ್ಳೆ ಒಳ್ಳೇದಾಗ್ಲಿ ಅಮ್ಮ, ಬಹಳ ಖುಷಿ. ಆ ನೋಡಿ, ಪ್ರತಿಯೊಬ್ರು ಶೇರ್ ಮಾಡಿ. ನೋಡೋದ್ ಬೇಡ್ರಿ, ನೋಡ್ತಾ ಇದ್ದೀರಾ, ಶೇರ್ ಮಾಡೋದು. ಒಂದ್ ಶೇರ್ ಒಂದ್ ರೂಪಾಯಿ ಕಟ್ಟಾಗಲ್ಲ, ಏನು ಕಟ್ಟಾಗಲ್ಲ, ನಿಮ್ದೇನು ಆಗಲ್ಲ. ಒಂದ್ ಶೇರ್ ಮಾಡಿದ್ರೆ ಈ ಹುಡುಗಿ ಪ್ರತಿಭೆ ಇನ್ನೂ ಒಂದು ಎಷ್ಟೆಷ್ಟು ರಾಜ್ಯಗಳಿಗೆ, ಎಷ್ಟು ಜನಗಳಿಗೆ ಗೊತ್ತಾಗ್ಲಿ. ಯಾಕಂದ್ರೆ ಇಡೀ ಭಾರತಕ್ಕೆ ಒಂದು ಹೆಸರು ಮಾಡ್ಲಿ ಅಂತ ನಾನು ಹೇಳಕ್ ಬಯಸ್ತೀನಿ. ಅಂಬೇಡ್ಕರ್ ಅವ್ರದ್ದೇನೋ ಅಂದಿಲ್ಲ,
ಅಂಬೇಡ್ಕರ್ ಅವರ ಬಿರುದುಗಳು ಅರವತ್ನಾಲ್ಕು ಅರವತ್ನಾಲ್ಕು ಬಿರುದು.
ಎಷ್ಟು ಹೇಳಿ?
ಮಾನವ ಹಕ್ಕುಗಳ ಹೋರಾಟಗಾರ, ಮಾನವತಾವಾದಿ, ಸಮಾಜ ಚಿಕಿತ್ಸಕ, ವಿಶ್ವಜ್ಞ, ನ್ಯಾಯಸಂಗೀತ, ರಾಜಕೀಯ ತಜ್ಞ, ಸಮಾಜ ಶಾಸ್ತ್ರಜ್ಞ, ಅರ್ಥಶಾಸ್ತ್ರಜ್ಞ, ಇತಿಹಾಸ ತಜ್ಞ, ಖ್ಯಾತ ಚಿಂತಕ, ವಿಶ್ವ ಮಾನವ ಮಾರ್ಗದರ್ಶಕ, ವಿಶ್ವ ಮಾನವ, ಆಧುನಿಕ ಭಾರತ ನಿರ್ಮಾಪಕ, ಶೋಧಶಿಲ್ಪಿ, ಭಾರತ ರತ್ನ, ಬೌದ್ಧ ಧರ್ಮದ ಪುನರುಜ್ಜೀವಕ, ಆಧುನಿಕ ತಜ್ಞ, ಶಿಕ್ಷಣ ತಜ್ಞ, ಕಾನೂನು ತಜ್ಞ, ಆ, ಸ- ಅಧಿಖ್ಯಾತ ಲೇಖಕ, ಶೇಷ ಅಬುಧ ಬರಗಾರ, ಬೋಧಿಸತ್ವ, ಶಿಸ್ತ ಸಿಪಾಯಿ, ಛಲಗಾರ, ವಿಚಾರವಾದಿ, ಸಮಾಜವಾದಿ, ಸಮತಾವಾದಿ, ಜ್ಞಾನಯೋಗಿ, ತತ್ವಶಾಸ್ತ್ರಜ್ಞ, ಸಾಹಿತ್ಯಗಾರ, ಅಹಿಂಸಾವಾದಿ, ಕ್ರಾಂತಿಕಾರಿ, ವಿಶ್ವಮಾನವ ಮಾರ್ಗದರ್ಶಕ, ಇಂಗ್ಲಿಷ್ ಪಂಡಿತ, ಬಹುಭಾಷಾ ತಜ್ಞ, ಗುರುಷ ನ್ಯಾಯ ತಜ್ಞ, ಹಸಿಕಾಂತಿ ಅಧಿಕಾರ, ಕರುಣಾಮಯಿ, ಪ್ರಜಾಪ್ರಭುತ್ವವಾದಿ, ವೈನಾಕ ಸಲಗಾರ, ಕಾರ್ಮಿಕ ಕನ್ವೀನರ್, ಬರಹ ಬಂಧು, ದೂರದರ್ಶಿ, ಖ್ಯಾತಬದ್ಧಕರ್ತ, ರೈತ ಬಲ್ಯಂ ಭಾಗದಾತ, ಜಾತಿ ಪತಿ ನಾಯಕ, ಪರಿವರ್ತನೆ ಹರಿಕಾರ, ಗಗನಾಶಕ, ಭೋಜನಾಯಕ, ಮಿನುಗುತ್ತಾರೆ, ಅಧುನಿಕಾರ, ಭಾರತೀಯ ರಿಸರ್ವ್ ಬ್ಯಾಂಕ್ ಸೃಷ್ಟಿಕರ್ತ, ಸಮರ್ಥ ಹರಿಕಾರ, ಪರಿಸರವಾದಿ, ನಿಜವಾದ ಭಾರತೀಯ ಪಿತಾಮಹ, ಅಪ್ಪಟ ದೇಶಪ್ರೇಮಿ, ಭಾರತ ಬೆಳಕು, ಶೇಷ ಕ್ರಿಯಾಶೀಲ ವ್ಯಕ್ತಿತ್ವ, ಮೂರು ಸಾವಿರ ವರ್ಷಗಳ ಹಿಂದೆ ಗುಲಾಮಗಿರಿಯನ್ನು ಕೇವಲ ಐವತ್ತೇ ವರ್ಷದಲ್ಲಿ ನಿರ್ಮೂಲ ಮಾಡಿದ ಮಹಾಇತಿಹಾಸ ಪುರುಷ ಇತ್ಯಾದಿ.
ಇಲ್ಲ. ಅಂಬೇಡ್ಕರ್ಗೆ ಜೈ.
ಅಂಬೇಡ್ಕರ್ಗೆ ಜೈ.
ಓಕೆ, ಬಹಳ ಖುಷಿ ಆಯ್ತು ಮೇಡಮ್. ಇದೆಲ್ಲ ಹೆಂಗ್ ಸಾಧ್ಯ ಆಗುತ್ತೆ? ಹೆಂಗ್ ಪ್ರಾಕ್ಟೀಸ್ ಮಾಡ್ಸೋದ್ ನೀವು?
ನಾನು ಬೈ ಪ್ರೆಗ್ನೆಂಟ್ ಇಂದಾನೇ ಅವಳಿಗೆ ಹೇಳ್ಕೊಡ್ತಾ ಬಂದೆ.
ಹಾ, ಪ್ರೆಗ್ನೆಂಟ್.
ಬೈ ಪ್ರೆಗ್ನೆಂಟ್ ಇಂದಾನೆ ಅವಳು ಒಂದ್ ಆರ್ ತಿಂಗಳು ಮಗು ಇದ್ದಾಗ್ಲೇನೆ ಕ್ವಶನ್ ಆನ್ಸರ್ಸ್, ಶ್ಲೋಕಗಳು ಅದೆಲ್ಲ. ನಂತರ ಆಗ್ಲೆಲ್ಲ ಮೊಬೈಲ್ ಇರ್ಲಿಲ್ಲ ಸರ್ ಅವಾಗೆಲ್ಲ.
Okay okay okay
ಅದಾದ್ಮೇಲೆ ಎರಡು ವರ್ಷ ಮಗು ಇದ್ದಾಗ ಇದ್ದಕ್ಕಿದ್ದಂಗೆನೆ ಅವಳೇ ಒಂದು ಸ್ಟೇಜ್ ಮೇಲೆ ಹಿಂಗೆ ಈ ಇದ್ ನಡೆಯುತ್ತಲ್ಲ ಸರ್, ಗಣಪತಿ ಆರ್ಕೆಸ್ಟ್ರಾಗಳು, ಸುಮ್ನೆ ನೋಡಕ್ಕೆ ಅಂತ ಕರ್ಕೊಂಡೋಗಿದ್ವಿ ನಮ್ಮ ಊರಲ್ಲಿ.
ಹಾ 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 ಓಕೆ ಓಕೆ
ಇವಳೇ ಎಷ್ಟು ಓಡೋಗಿದೆ ಸ್ಟೇಜ್ ಅಲ್ಲಿ ಮೈಕ್ ಇಸ್ಕೊಂಡು ಅಲ್ಲಿ ಆಡ್ದಾಗ ನನ್ಗೆ ಅವತ್ತಿನ ದಿನ ತುಂಬಾ ಬಡತನ ಅವಾಗೆಲ್ಲ.
ಹಾ
ಆ ಮೂರು ವರ್ಷ ಮಗು ಇದ್ದಾಗ ಆರ್ ತಿಂಗಳ ಕಾಲ ಬರೀ ಅಂಗನವಾಡಿ ಕಾಳು ತಿನ್ಕೊಂಡ್ ಬದುಕಿದ್ ಮಗು ಇದು. ಅಷ್ಟು ಬಡತನದಲ್ಲಿ ಆ ಬಡತನನ ನಾನು ಅವ್ಳು ಕೇಳಿದ್ಲು, ಗೌರ್ಮೆಂಟ್ ಪ್ರೈವೇಟ್ ಸ್ಕೂಲ್ ಸೇರ್ಸಕ್ಕದು ಎಲ್ಲ ತಾಯಿ ಆಸೆ ಪಟ್ಟಾಗ ನಂಗೂ ಆಸೆ ಇರುತ್ತಲ್ವಾ ಪ್ರೈವೇಟ್ ಸ್ಕೂಲಲ್ಲಿ ಮಗುನ ಓದಿಸ್ಬೇಕು ಅಂತ.
ಓಕೆ ಓಕೆ,
ಆಗ ಹೋದಾಗ ಅವರು ನಡಿಯಮ್ಮ ಇದೆಲ್ಲ ದನದ ದೊಡ್ಡಿ ಅಲ್ಲ ಇದು, ನಡಿಯಮ್ಮ ಅಂತ ಆಚೆಗೆ ನಂಗೆ ಬೈಕ್ ಕಳ್ಸಾಗ ಅಳ್ತ್ಕೊಂಡ್ ಬಂದಿದ್ದೆ. ಅವಾಗ ಇವ್ಳು ಕೇಳಿದ್ಲು, ಯಾಕಮ್ಮ ಅಳ್ತಿದ್ದೀರಾ, ಯಾಕಮ್ಮ ನಂಗೆ ಪ್ರೈವೇಟ್ ಸ್ಕೂಲಲ್ಲಿ ನಂಗೆ ಜಾಗ ಕೊಡ್ತಿಲ್ಲ ಅಂತ, ನಾವ್ ಬಡೂರಪ್ಪ ಅಂತ ಅಂದೆ. ಆಮೇಲೆ ಗೌರ್ಮೆಂಟ್ ಸ್ಕೂಲ್ಗೆ ಹೋದಾಗ ಇಮಿಡಿಯೇಟ್ ಅಲ್ಲೇ ಕೂರ್ಸ್ಕೊಂಡ್ರು ಇಂತ ಮಗು ಪಾಪ ಟ್ಯಾಲೆಂಟ್ ಇದೆ ಅಂತ ಹೇಳಿ. ಆಗ ಇವ್ರು ಒಂದೇ ಮಾತು ಹೇಳಿದ್ದು, ಅಮ್ಮ ಸಾಧನೆ ಮಾಡ್ಬೇಕಂದ್ರೆ ನಾನು ಏನ್ ಮಾಡ್ಬೇಕು ಅಂತ ಕೇಳಿದ್ಲು ಮಗಳು. ಅವಾಗ ಏನಿಲ್ಲಪ್ಪ, ಸಾಧನೆ ಮಾಡ್ಬೇಕಂದ್ರೆ ಎಜುಕೇಶನ್ ಮುಖ್ಯ. ಸರ್ ಎಂ ವಿಶ್ವೇಶ್ವರಯ್ಯ ಅವರು ಮತ್ತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಅಬ್ದುಲ್ ಕಲಾಂ ಅವರು, ಇವರೆಲ್ಲ ಇದೇ ತರನೇ ಓದಿ ಅವ್ರು ಒಂದು ಒಂದು ಇವತ್ತು ಉನ್ನತ ಸ್ಥಾನಕ್ಕೆ ಬಂದಿದ್ದಾರೆ. ನೀನು ನಮ್ಮನೆಗೆ ಮಾತ್ರ ಬೆಳಕಾಗ್ಬಾರ್ದು, ಇಡೀ ಜಗತ್ತಕ್ಕೆ ಬೆಳಕಾಗ್ಬೇಕು. ಆ ತರ ಅವ್ರು ಹೆಂಗ್ ನಮ್ಮನ್ನ ಇವತ್ತು ಆಚೆ ತಳ್ಳಿದ್ರು ಆ ತರ ನಾಳೆ ದಿನ ನಮ್ಮಂತ ನಿನ್ನಂತ ಮಗುಗೆ ಯಾರು ಆಚೆ ತಳ್ಳಬಾರ್ದು, ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ ಇದ್ ಮಾಡ್ಬೇಕು ಅನ್ನೋ ಒಂದ್ ಇದ್ರಲ್ಲಿ ಅವಳ ಇವತ್ತು ನಾನು ಗೌರ್ಮೆಂಟ್ ಸ್ಕೂಲ್ ಅವಳನ್ನೇ ಯಾರೇ ಎಷ್ಟೇ ಜನ ಬರ್ತಾರೆ ಇವತ್ತು ನಾನು ಪ್ರೈವೇಟ್ ಸ್ಕೂಲ್ ಓದಿಸಿ ಅಂತ ನಾನು ಯಾವ್ದೇ ಕಾರಣಕ್ಕೂ ಅವಳು ಒಪ್ಪಲ್ಲ, ನಾನು ಒಪ್ಪಲ್ಲ. ಅವಳು ಗೌರ್ಮೆಂಟ್ ಸ್ಕೂಲಲ್ಲೇ ಓದ್ಬೇಕು ಅನ್ನೋದು ಅವಳು ಮಹದಾಸೆ ಸರ್.
ಒಳ್ಳೇದಾಗ್ಲಿ. ಚೆನ್ನಾಗಿ ಓದ್ತಾಳ ಮಗಳು?
ತುಂಬಾ ಚೆನ್ನಾಗಿ ಓದ್ತಾಳೆ ಸರ್.
ಓಕೆ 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 ನಿನ್ನ ಹೆಸರು ಇನ್ನೊಂದ್ಸಲ ಹೇಳ್ಬಿಡು.
ಡಾಕ್ಟರ್ ಭವಾನಿ.
ಡಾಕ್ಟರ್ ಧವನಿ. ಚಿಕ್ಕ ವಯಸ್ಸಿಗೆ ಡಾಕ್ಟರೇಟ್ ತಗೊಂಡ್ ಡಾಕ್ಟರ್ ಆಗ್ಬಿಟ್ಟವ್ರು ಇವರು. ಸ್ಟೆಥೋಸ್ಕೋಪ್ ಇಲ್ಲ, ಏನಿಲ್ಲ, ನೋಡ್ರಿ, ಗೊತ್ತಿಲ್ಲ.
ಭವಾನಿ ಅಂದ್ರೆ ಏನ್ ಗೊತ್ತಾ? ಅದೃಷ್ಟ ದೇವತೆ.
ಓ, ಅದೃಷ್ಟ ದೇವತೆ. ಈಗ ನಿಮ್ಮ ಅಮ್ಮಂಗೆ ನೀನ್ ಅದೃಷ್ಟ ದೇವತೆ. ಸ್ವಲ್ಪ ಬಿಟ್ರೆ ಇಡೀ ಒಂದು ರಾಜ್ಯಕ್ಕೆ, ಭಾರತಕ್ಕೆ ಅದೃಷ್ಟ ದೇವತೆ ಆಗ್ತೀಯ. ಅದಕ್ಕೆ ಸಪೋರ್ಟ್ ಮಾಡ್ಬೇಕಾಗಿರೋದು ನೀವೇ. ದಯವಿಟ್ಟು ಶೇರ್ ಮಾಡಿ. ಯಾರ್ದ್ಯಾರ್ದೋ ಟ್ರೋಲ್ ಮಾಡ್ತೀರಾ ಬ್ರದರ್ಸ್, ಯಾರ್ಯಾರ್ದೋ ಟ್ರೋಲ್ ಮಾಡ್ತೀರಾ, ಯಾರ್ಯಾರ್ದೋ ವೈರಲ್ ಮಾಡ್ತೀರಾ, ಯಾರ್ಯಾರ್ದೋ ಈ ಏನು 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 ಲೀಸ್ಟ್ಗೆ ಇರಲ್ಲ ಅಂತವ್ರಿಗೆಲ್ಲ ಒಂದು ವೈರಲ್ ಮಾಡ್ತೀರಾ. ಇಂಥವ್ರನ್ನ ಮಾಡ್ರಿ. ಇಂಥವ್ರು ಮಾಡಿದ್ರೆ ಆ ದೇವ್ರು ಕೂಡ ಮೆಚ್ತಾನೆ, ಅವ್ರ ಅಮ್ಮಂಗೂ ತುಂಬಾ ಹೆಲ್ಪ್ ಆಗುತ್ತೆ, ಅವ್ರ ಮಗಳಿಗೆ ಯಾ ಅವ್ರ ಮಗಳಿಗೆ ಒಂದು ವಿದ್ಯಾಭ್ಯಾಸಕ್ಕೂ ಸಹಾಯ ಆಗುತ್ತೆ ಅಲ್ವಾ? ದಯವಿಟ್ಟು ಅಲ್ಲಿ ನಂದು ಫೋನ್ ನಂಬರ್ ಹಾಕಿದ್ದೀನಿ, ಯಾರು ಬೇಕಾದ್ರೂ ಇವ್ರ ಮಗಳು ವಿದ್ಯಾಭ್ಯಾಸಕ್ಕೆ ನಾನು ಮಾಡ್ತಿಲ್ಲ ಅಂತಲ್ಲ, ಮುಂದೆ ಒಂದು ಸಹಾಯಕ್ಕೆ ನಿಮ್ಮ ಕಡೆಯಿಂದ ಒಂದು ಸಹಾಯ ಇರ್ಲಿ. Thank you so much. ಹಾಗೆ ಧವನಿ ತುಂಬಾ ವೆರಿ ಗುಡ್. ಇನ್ನು ತುಂಬಾ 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 ಡಿಫ್ರೆಂಟ್ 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 ಎಲ್ಲ ಹೇಳ್ತಾರೆ. ಬಟ್ ಹೇಳ್ತಾ ಕುತ್ಕೊಂಡ್ರೆ ಒಂದು ಒನ್ ಅವರ್ ಬೇಕು, ಎರಡು ಅವರ್. ಬಟ್ ಇವಾಗ ಸಾಕು, ಬಹಳ ಖುಷಿ ಆಯ್ತು ಧವನಿ. ಹ್ಯಾಟ್ಸ್ ಆಫ್, ನನ್ ಕಡೆ ಹ್ಯಾಟ್ಸ್ ಆಫ್, ನನ್ ಕಡೆ ಒಂದು ಡಾಕ್ಟರೇಟ್. ಓಕೆ, ಒಳ್ಳೇದಾಗ್ಲಿ. Thank you so much. ಇಲ್ಲ ಇಲ್ಲ ಬೇಡ ಬೇಡ. Okay, thank you so much. ಒಳ್ಳೆ ನಿಮಗೂ ಒಳ್ಳೇದಾಗ್ಲಿ.
ಸ್ನೇಹಿತರೆ, ನೋಡಿದ್ರಲ್ಲ ಆ ಹುಡುಗಿ ಎಷ್ಟೊಂದು ಮೆಮೊರಿ ಪವರ್ ಇದೆ, ಎಷ್ಟೊಂದು ಅವಾರ್ಡು, ಸುಮಾರು ನೂರೈವತ್ತು ಅವಾರ್ಡುಗಳು ತೆಗೆದುಕೊಂಡಿದ್ದಾಳೆ. ಹಾಗೂ ಅನೇಕ ರಾಜ್ಯಗಳಿಗೆ ಹಾಗೂ ಎಲ್ಲ ಕಡೆಯೂ ಅವಳು ತನ್ನ ಪ್ರತಿಭೆಯನ್ನು ತೋರಿಸಿದ್ದಾಳೆ. ಹಾಗೂ ಇವಳಿಗೆ ವಿದ್ಯಾಭ್ಯಾಸವೂ ಮುಖ್ಯವಲ್ಲವೇ? ವಿದ್ಯಾಭ್ಯಾಸಕ್ಕಾಗಿ ನಿಮ್ಮ ಕೈಲಾದಷ್ಟು ಅವರಿಗೆ ಸಹಾಯ ಮಾಡಿ. ಇದರಿಂದ ಅವಳು ಇನ್ನೂ ನಮ್ಮ ದೇಶಕ್ಕೆ ಒಳ್ಳೆಯ ಹೆಸರು ಪಡೆಯಲಿ, ದೇಶ ವಿದೇಶಗಳಿಗೆ ಹೋಗಲಿ, ತನ್ನ ಮೆಮೊರಿ ಪವರ್ನ ಶಕ್ತಿಯನ್ನು ತೋರಿಸಲಿ ಎಂಬುದೇ ನನ್ನ ಒಂದು ಆಶಯ.
ಈ ಒಂದು ಹುಡುಗಿಗೆ ತಾವು ಆದಷ್ಟು ಸಹಾಯ ಮಾಡಿ. ಈ ಒಂದು ಹುಡುಗಿಗೆ ಸಂದರ್ಶನ ಮಾಡಿದ ಪ್ರಸಾದ್ ಚಕ್ರವರ್ತಿಯವರಿಗೂ ನಾನು ಧನ್ಯವಾದಗಳನ್ನು ತಿಳಿಸುತ್ತಾನೆ. ಇಂತಹ ಎಲೆಮರೆ ಕಾಯಿಯಲ್ಲಿ ಇರುವ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡುವುದು ನಮ್ಮೆಲ್ಲರ ಕರ್ತವ್ಯ. ಹಾಗೂ ಇಂತಹ ವಿಡಿಯೋಗಳನ್ನು ನಾನು ಕಂಡಲ್ಲಿ ಹಾಕುತ್ತಾ ಇರುತ್ತೇನೆ. ತಮ್ಮ ಪ್ರೋತ್ಸಾಹವೂ ಸಹ ನನಗೆ ಮುಖ್ಯ. ಆದ್ದರಿಂದ ನನ್ನ ಈ channel Sathyapriya K G L six two one ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ನನಗೆ ಇರಲಿ ಹಾಗೂ ಇಂತಹ ಪ್ರತಿಭೆಯನ್ನು ಸಹ ತಾವು ಪ್ರೋತ್ಸಾಹ ನೀಡಬೇಕು. ಎಲ್ಲರಿಗೂ ನಮಸ್ಕಾರ.